ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ಬಂದಿರುವಂಥ ವಿಶೇಷವಾದ ಹುಣ್ಣಿಮೆಯ ದಿನ ನಾವು ಸಂತಾನಕ್ಕೆ ಸಂಬಂಧಪಟ್ಟಂಥ ಒಂದು ಪುಟ್ಟದಾದ ಅನುಷ್ಠಾನನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಏನಂತ ಅಂದರೆ ಸ್ನೇಹಿತರೆ, ಈ ಅನುಷ್ಠಾನನ ನಾವು ಸಂತಾನಕ್ಕೆ ಇವತ್ತಿನ ದಿನದಿಂದ ಪ್ರಾರಂಭ ಮಾಡಿ 100 ದಿನಗಳ ಕಾಲ ನಿರಂತರವಾಗಿ ನಾವು ಇದನ್ನು ನೀವು ಮಂತ್ರಪಠಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮಲ್ಲಿ ಯಾವುದೇ ರೀತಿಯ ಸಂತಾನಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಆ ದೋಷಗಳೆಲ್ಲ ಹೋಗಿ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಸಂತಾನ ಪ್ರಾಪ್ತಿ ಆಗೋದಕ್ಕೆ ನಾನು ಹೇಳ್ಕೊಡುವಂಥ ಚಿಕ್ಕದೊಂದು ಅನುಷ್ಠಾನನ ನೀವು ಇವತ್ತಿನ ದಿನದಿಂದನೇ ಪ್ರಾರಂಭ ಮಾಡಬೇಕಾಗುತ್ತೆ. ಅಕಸ್ಮಾತು ವಿಡಿಯೋ ನೋಡೋರು ಮುಂದೆ ಯಾವತ್ತೋ ಒಂದಿನ ವಿಡಿಯೋ ನೋಡೋರು ಖಂಡಿತವಾಗ್ಲೂ ಯಾವತ್ತು ನೋಡ್ತೀರೋ ಅವತ್ತಿನ ದಿನ ನೀವು ಪ್ರಾರಂಭ ಮಾಡ್ಬೋದು. ನಿಮಗೆ ಯಾವತ್ತು ಸರಿ ಅನಿಸುತ್ತೋ ಅವತ್ತಿನ ದಿನದಿಂದನೇ ನೀವು ಪ್ರಾರಂಭ ಮಾಡ್ಬೋದು. ಆದರೆ ಇವತ್ತು ನಾನು ಯಾಕೆ ಹೇಳ್ಕೊಡ್ತಿದ್ದೀನಿ ಅಂದರೆ ಸ್ನೇಹಿತರೆ, ಯಾವುದೇ ಒಂದು ಸಂತಾನಕ್ಕೆ ಸಂಬಂಧಪಟ್ಟಂಥ ವಿಶೇಷವಾದ ಅನುಷ್ಠಾನಗಳು ನಾವು ಬೆಳದಿಂಗಳು ಅಂದರೆ ಪೌರ್ಣಮಿ ಟೈಮ್ಗಳಲ್ಲಿ ವಿಶೇಷವಾಗಿ ಹುಣ್ಣಿಮೆ ದಿನಗಳಿಂದ ನಾವು ಪ್ರಾರಂಭ ಮಾಡಿದ್ದೇ ಆದರೆ ಅದು ನಮಗೆ ವಿಶೇಷವಾಗಿ ಅತಿ ಶೀಘ್ರವಾಗಿ ಪ್ರತಿಫಲ ಕೊಡುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಕಸ್ಮಾತು ಇವತ್ತಿನ ದಿನ ವಿಡಿಯೋ ನೋಡೋರು ಇವತ್ತಿನ ದಿನದಿಂದನೇ ನೀವು ಪ್ರಾರಂಭ ಮಾಡ್ಬೋದು. ಅಕಸ್ಮಾತು ನೀವು ವಿಡಿಯೋ ನೋಡೋರು ಪುಷ್ಯ ನಕ್ಷತ್ರ 18ನೇ ತಾರೀಕು ಬರ್ತಾ ಇದೆ, ಆ ಪುಷ್ಯ ನಕ್ಷತ್ರದ ದಿನ ನೀವು ಮಾಡ್ತೀನಿ ಅಂತ ಅನ್ನೋರು ಅವತ್ತಿನ ದಿನದಿಂದಲೂ ನೀವು ಪ್ರಾರಂಭ ಮಾಡ್ಬೋದು. ಅಥವಾ ಯಾವತ್ತು ನೀವು ವಿಡಿಯೋ ನೋಡ್ತೀರಾ ಅವತ್ತಿನ ದಿನದಿಂದಲೂ ನೀವು ಇದನ್ನು ಚಿಕ್ಕ ಅನುಷ್ಠಾನನ ನೀವು ಮಾಡ್ಬೋದು. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಇವತ್ತಿನ ದಿನ ವಿಶೇಷವಾಗಿ ಪುಟಾಣಿದು ಎಲ್ಲಾದರೂ ಒಂದು ಕೃಷ್ಣನ ತೊಟ್ಟಿಲಿನ ನೀವು ಖರೀದಿ ಮಾಡಬೇಕಾಗುತ್ತೆ. ಆ ತೊಟ್ಟಿಲಿನ ನೀವು ಇವತ್ತು ಹುಣ್ಣಿಮೆಯ ದಿನದಲ್ಲಿ ಖರೀದಿ ಮಾಡಿ ನಿಮ್ಮ ಮನೆಯಲ್ಲಿರುವಂಥ ಕೃಷ್ಣನ ಫೋಟೋ ಮುಂದೆ ತಂದು ಅದನ್ನು ಇಟ್ಟು ನೀವು ಪೂಜೆ ಮಾಡಿ, ಕೃಷ್ಣನಿಗೆ ತುಳಸಿನ ಇಟ್ಟು ನೀವು ಪೂಜೆ ಮಾಡಿ ಅದರ ಎದುರಿಗೆ ನಿಮ್ಮ ಮನೆಯಲ್ಲಿ ಇವತ್ತಿನ ದಿನ ಎಲ್ಲಾದರೂ ಸರಿ ನಿಮಗೆ ಕೃಷ್ಣ ಸದಾ ಕಾಣೋ ರೀತಿ ಫೋಟೋನ ನೀವು ಪ್ರತಿಷ್ಠಾಪನೆ ಮಾಡಿ ಒಂದು ತಾಮ್ರದ ತಟ್ಟೆಯಲ್ಲಿ ಕೃಷ್ಣನ ಪುಟಾಣಿದೊಂದು ವಿಗ್ರಹನ ನೀವು ಇಟ್ಟು ಈ ತೊಟ್ಟಿಲನ್ನ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಕೃಷ್ಣನಿಗೆ ನೀವು ತುಳಸಿನ ನೀವು ಇಡಲೇಬೇಕಾಗುತ್ತೆ. 100 ದಿನಗಳ ಕಾಲ ಮಾಡುವಂಥ ಚಿಕ್ಕ ಅನುಷ್ಠಾನ ಇದು. ಕೃಷ್ಣನ ವಿಗ್ರಹಕ್ಕೆ ನೀವು ಒಂದು ಗ್ಲಾಸು ಹಾಲನ್ನ ನೀವು ಪ್ರತಿದಿನ ನೀವು ಇಡಬೇಕಾಗುತ್ತೆ. ಪ್ರತಿದಿನ ಅಂದರೆ ನಿಮ್ಮ ಕೃಷ್ಣನ ಫೋಟೋ ಪ್ರತಿದಿನ ನಿಮ್ಮ ಮುಖಕ್ಕೆ ಕಾಣೋ ರೀತಿ, ಅಂದರೆ ದಂಪತಿಗಳಿಗೆ ಕಾಣೋ ರೀತಿ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ನೀವು ಕೃಷ್ಣನ ಫೋಟೋ ಇಟ್ಟು ಮತ್ತು ವಿಗ್ರಹನ ಇಟ್ಟು ಒಂದು ಗ್ಲಾಸ್ ಹಾಲು ಇಡೋವಂಥ ವ್ಯವಸ್ಥೆನ ಯಾವ ಜಾಗದಲ್ಲಿ ಮಾಡಬೇಕೋ ಅಲ್ಲಿ ನೀವು ಮಾಡಿಕೊಂಡು ತದನಂತರ ಇವತ್ತು ಆ ತೊಟ್ಲಿಗೆ ನೀವು ಪೂಜೆ ಮಾಡಿ ನಿಮ್ಮ ಮನೆಯ ಪ್ರವೇಶ ದ್ವಾರಕ್ಕೆ ನೀವು ಆ ತೊಟ್ಟಿಲನ್ನ ನೀವು ದಂಪತಿಗಳ ಸಮೇತ ನೀವು ಕಟ್ಟಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿ ನೀವು ಆ ತೊಟ್ಲನ್ನ ನೀವು ನೇತಾಕೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ದೋಷಗಳಿದ್ದರೆ, ಸಂತಾನಕ್ಕೆ ವಿಳಂಬ ಆಗಿದ್ರೆ ಆ ದೋಷಗಳೆಲ್ಲ ಹೋಗೋದಕ್ಕೆ ಅದು ಕಾರಣ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಇವತ್ತಿನ ದಿನ ತೊಟ್ಲನ್ನ ಕಟ್ಟಿ ಅದಾದಮೇಲೆ ನೀವು ಪ್ರತಿದಿನ ನೀವು 100 ದಿನಗಳ ಕಾಲ ನಿರಂತರವಾಗಿ ಇದಕ್ಕೆ ವ್ರತ ಪೂಜೆ ಏನು ಬೇಕಾಗಿಲ್ಲ. ಸರ್ವೇ ಸಾಮಾನ್ಯವಾಗಿ ದಿನನಿತ್ಯ ನಾವು ಯಾವ ರೀತಿ ದೇವರಿಗೆ ಪ್ರಾರ್ಥನೆ ಮಾಡ್ತೀವೋ ಆ ರೀತಿ ಪ್ರಾರ್ಥನೆನ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಈ ನಾನು ಹೇಳ್ಕೊಡೋ ಅಂಥ ಮಂತ್ರನ 100 ದಿನಗಳ ಕಾಲ ದಂಪತಿಗಳು ಜೊತೆ ಜೊತೆಯಾಗಿ ನೀವು ಈ ಮಂತ್ರನ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ 11 ಬಾರಿ, 21 ಬಾರಿ, 108 ಬಾರಿ, ಎಷ್ಟು ಬಾರಿ ನಿಮಗೆ ಜಪಿಸೋಕ್ಕೆ ಆಗುತ್ತೋ ಅಷ್ಟು ಬಾರಿ ನೀವು ಈ ಮಂತ್ರನ ನೀವು ಹೇಳ್ಕೊಬೇಕಾಗುತ್ತೆ. ಆ ಹಾಲನ್ನು ನೀವು ಕೃಷ್ಣನಿಗೆ ನೈವೇದ್ಯವಾಗಿ ಇಡುವಾಗ ಈ ಮಂತ್ರನ ನೀವು ಹೇಳಿ ಸಮರ್ಪಣೆ ಮಾಡಿ ಒಂದು ತುಳಸಿ ದಳ ಇಟ್ಟರೆ ಸಾಕು, ಖಂಡಿತವಾಗ್ಲೂ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ಅದು ನಿವಾರಣೆ ಆಗುತ್ತೆ. ನೋಡಿ ಸ್ನೇಹಿತರೆ, ಆ ಮಂತ್ರ ಬಂದು ಈ ರೀತಿ ಇದೆ. ಓಂ ಶ್ರೀಂ ರೀಂ ಕ್ಲೀಂ ಗ್ಲೋಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತತೆ ದೇಹಿಮೆ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಂ. ಈ ಮಂತ್ರನ ನೀವು ಹೇಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಇನ್ನೂ ಒಂದು ಸಾರಿ ಆ ಮಂತ್ರ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಓಂ ಶ್ರೀಂ ರೀಂ ಕ್ಲೀಂ ಗ್ಲೋಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತತೆ ದೇಹಿಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಂ. ಈ ಮಂತ್ರನ ನೀವು ಹೇಳ್ಕೊಬೇಕಾಗುತ್ತೆ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸರಿ ನೀವು ಹೇಳ್ಕೊಂಡು ಕೃಷ್ಣನಿಗೆ ಪ್ರತಿದಿನ 100 ದಿನಗಳ ಕಾಲ ನಿರಂತರವಾಗಿ ಒಂದು ಪುಟಾಣಿ ಗ್ಲಾಸಲ್ಲಿ ಹಾಲನ್ನು ಇಟ್ಟು ನೀವು ಒಂದು ತುಳಸಿ ದಳನ ಇಟ್ಟು ನೀವು ಪ್ರತಿದಿನ ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ಇವತ್ತಿನ ದಿನ ನಿಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿ ನೀವು ತೊಟ್ಟಿಲನ್ನ ನೀವು ಕಟ್ಟೋದ್ರಿಂದ ಖಂಡಿತವಾಗ್ಲೂ ನಮ್ಮ ಯಾವುದೇ ರೀತಿಯ ದೋಷಗಳಿದ್ದರೆ, ಸಂತಾನಕ್ಕೆ ದೋಷಗಳಿದ್ದರೆ ಅದು ನಿವಾರಣೆ ಆಗೋದಕ್ಕೆ ಇವತ್ತಿನ ದಿನ ಖಂಡಿತವಾಗ್ಲೂ ಪೂರಕವಾಗಿ ಸಹಾಯ ಮಾಡುತ್ತೆ. ಹೇಗೆ ಬೆಳದಿಂಗಳು ಮನೆಯಲ್ಲಿ ಅಥವಾ ಪ್ರಕೃತಿಯಲ್ಲಿ ಚೆಲ್ಲಿರುತ್ತೋ ಆ ರೀತಿ ನಮ್ಮ ಮನೆಯಲ್ಲಿ ಕತ್ತಲಾಗಿರೋ ಮನೆಯಲ್ಲಿ ಕೃಷ್ಣ ಕೂಡ ಬೆಳದಿಂಗಳನ್ನು ಚೆಲ್ಲೋದಕ್ಕೆ ಬರ್ತಾನೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅತೀ ತುಂಬ ಸರಳವಾದದ್ದು. ಇಲ್ಲಿ ಏನು ನೀವು ಶ್ರಮನೇ ಹಾಕೋಂಥದ್ದಿಲ್ಲ. ಮನಸ್ಸಿಟ್ಟು ಮಾಡ್ಕೊಂಡಿದ್ದೆ ಆದರೆ, ನಂಬಿಕೆ ಇಟ್ಟು ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಮಾಡ್ಕೊಬೋದು. ಇಲ್ಲಿ ಯಾವುದೇ ರೀತಿಯ ನೀವು ಖರ್ಚು ಮಾಡಬೇಕು, ಅತ್ತರಬೇಕು, ಇತ್ತರಬೇಕು, ಉಪವಾಸ ಇರಬೇಕು, ಮಡಿಯಿಂದ ಇರಬೇಕು, ಅಥವಾ ದಾಂಪತ್ಯದಿಂದ ದೂರ ಇರಬೇಕು, ಏನೇನೋ ಮಾಡಬೇಕು ಅನ್ನೋದಿರುತ್ತೆ. ಏನೂ ಇಲ್ಲ, ನಿಮ್ಮ ನಂಬಿಕೆಯ ಆಧಾರದ ಮೇಲೆ ನಿಂತಿರೋಂಥ ಸರಳವಾದ ಪುಟ್ಟು ಅನುಷ್ಠಾನ. ಖಂಡಿತವಾಗ್ಲೂ ಇದನ್ನು ನೀವು ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಮಾತ್ರ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.